ಜಮಖಂಡಿ ನಗರದ ಹಜಾರೆ ಕಾಲೋನಿಯ ಲಕ್ಷ್ಮೀ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಮಹಿಳಾ ಮಂಡಲದ ಉದ್ಘಾಟನೆ ಹಾಗೂ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪಾಲಕರು ಹೆಣ್ಣು ಮಗಳಿದ್ದಾಳೆ ಎಂದು ಚಿಂತಿಸಬಾರದು, ಕೀಳರಿಮೆ ಇರಬಾರದು. ಅದರ ಬದಲು ಚೆನ್ನಾಗಿ ಸಂಸ್ಕಾರ ಕೊಟ್ಟು ಉತ್ತಮವಾಗಿ ಓದಿಸಿ ಮಗಳನ್ನು ಮಗನಂತೆಯೇ ಬೆಳೆಸಬೇಕು. ಕಾಲ ಬದಲಾದಂತೆ ಎಲ್ಲರೂ ಕೂಡ ಬದಲಾಗಬೇಕು. ಎಲ್ಲರಿಗೂ ಸಮಾನವಾದ ಅವಕಾಶವನ್ನ ಕೊಡಬೇಕು ಎಂದು ಹೇಳಿದ್ದಾರೆ. ತಾಯಿಯಾದವಳು ಕುಟುಂಬದ ಬುನಾದಿ ಇದ್ದಂತೆ. ಜೀಜಾಮಾತಾ ರಾಣಿ ಲಕ್ಷ್ಮೀಬಾಯಿ, ರಾಣಿ ಚೆನ್ನಮ್ಮರಂತೆ ಗುರುವಾಗಿ ಮಕ್ಕಳಿಗೆ ಓದಿನ ಜೊತೆಗೆ ಸಂಸ್ಕಾರ ಕಲಿಸಬೇಕು ಎಂದಿದ್ದಾರೆ.
ಇಲ್ಲಿ ಹಜಾರೆ ಅವರು ಕಟ್ಟಿಸಿದಂಥ ಲಕ್ಷ್ಮೀ ಗುಡಿಯಲ್ಲಿ ನಾವು ಇಲ್ಲಿ ಇದ್ದಂಥ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಕೂಡಿಕೊಂಡು ಎಲ್ಲರೂ ಲಕ್ಷ್ಮೀ ಸೇವೆ ಮಾಡ್ಕೋತಾ ಅಗದಿ ಆಶೀರ್ವಾದ, ಲಕ್ಷ್ಮೀದ ಆಶೀರ್ವಾದ ಇರುವುದರಿಂದ ನಮಗೆ ಎಲ್ಲರೂ ನಾವು ಸಂತೋಷದಿಂದ ಇಲ್ಲಿ ಇರುವಾಗ ಈ ಕಾರ್ಯಕ್ರಮವನ್ನು ಮೇಲಿಂದ ಮೇಲೆ ಮಾಡ್ತಾ ಹೋಗೋಣ ಅಂತ ಹೇಳಿ ನಾವು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಈಗ
ನಮ್ಮ ಮಹಿಳಾ ದಿನಾಚರಣೆಗಳು ಇವತ್ತಿಗೆ ನಮ್ಮ ಆಚರಿಸಾಗ ಹತ್ತೊಂಬತ್ತು ನೂರ ಎಪ್ಪತ್ತೈದನೇ ಇಸ್ವಿಯಿಂದ ನಾವು ಮಹಿಳಾ ದಿನಾಚರಣೆ ಆಚರಿಸ್ಕೊತ ಬಂದೇವಿ. ಇವತ್ತಿಗೆ ಬರೋಬ್ಬರಿ ಐವತ್ತನೇ ವರ್ಷ ಆಯ್ತು. ಐವತ್ತನೇ ವರ್ಷದ್ದು ನಮ್ಮ ಏರಿಯಾದಾಗ ಆಗೈತೆ ಅನ್ನೋದು ನಾವು ಇನ್ನೂ ಹೆಮ್ಮೆಯ ವಿಷಯ ಆಗ್ಯದ ನಮಗೆ.